ಪುತ್ತೂರು ತಾಲೂಕು ಕ್ರೀಡಾಂಗಣ ಕೊಂಬೆಟ್ಟಿನಲ್ಲಿ ಶನಿವಾರ ದಸರಾ ಗ್ರಾಮೀಣ ಕ್ರೀಡಾಕೂಟದ ಆಯೋಜನೆಯನ್ನ ಮಾಡಲಾಗಿತ್ತು. ಈ ಬಾರಿ ಗ್ರಾಮೀಣ ಭಾಗದ ಪ್ರತಿಭೆಗಳ ಅನಾವರಣಕ್ಕೆ ವೇದಿಕೆಯಾಗಬೇಕಾಗಿದ್ದಂತಹ ಈ ಕ್ರೀಡಾಕೂಟ ಕೇವಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಕೂಟವಾಗಿ ಬದಲಾಗಿತ್ತು. ತಾಲೂಕಿನ ಯುವಕ ಹಾಗೂ ಯುವತಿ ಮಂಡಲಗಳನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿತ್ತು. ದಸರಾ ಗ್ರಾಮೀಣ ಕ್ರೀಡಾಕೂಟದಲ್ಲಿ ಪ್ರತಿ ವರ್ಷವೂ ಗ್ರಾಮೀಣ ಪ್ರದೇಶಗಳ ಯುವಕ ಯುವತಿ ಮಂಡಲಗಳ ಸದಸ್ಯರು ಹೆಚ್ಚಾಗಿ ಭಾಗವಹಿಸಿದ್ರು. ಯುವಜನ ಸೇವಾ ಕ್ರೀಡಾ ಇಲಾಖೆ, ತಾಲೂಕು ಪಂಚಾಯತ್ ಹಾಗೂ ಶಿಕ್ಷಕರ ನೆರವಿನೊಂದಿಗೆ ಈ ದಸರಾ ಕ್ರೀಡಾಕೂಟವನ್ನ ಹಬ್ಬದ ಮಾದರಿಯಲ್ಲಿ ನಡೆಸಲಾಗ್ತಿತ್ತು. ಸಾಕಷ್ಟು ಮೊದಲೇ ಗ್ರಾಮೀಣ ಭಾಗದ ಯುವಕ ಯುವತಿ ಮಂಡಳಿಗಳಿಗೆ ಮಾಹಿತಿಯನ್ನ ನೀಡಲಾಗಿತ್ತು. ಪತ್ರಿಕಾಗೋಷ್ಠಿ ಕರೆದು ಎಲ್ಲರಿಗೆ ಮಾಹಿತಿ ನೀಡುವ ಕಾರ್ಯಗಳನ್ನ ನಡೆಸಲಾಗ್ತಿತ್ತು. ಆದರೆ ಈ ಬಾರಿ ಎಲ್ಲದಕ್ಕೂ ತಿಲಾಂಜಲಿ ನೀಡಲಾಗಿದೆ. ಈ ಕ್ರೀಡಾಕೂಟ ಗುಟ್ಟಿನಲ್ಲಿ ನಡೆದ ಕಾಟಾಚಾರದ ಕೂಟವಾಗಿ ಬದಲಾಗಿದೆ. ಯುವಜನ ಸೇವಾ ಇಲಾಖೆಯ ನೇತೃತ್ವದಲ್ಲಿ ಆಯೋಜನೆ ಮಾಡಲಾದಂತಹ ಈ ದಸರಾ ಗ್ರಾಮೀಣ ಕ್ರೀಡಾಕೂಟದಲ್ಲಿ ಗ್ರಾಮೀಣ ಪ್ರತಿಭೆಗಳ ಬದಲಾಗಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಕೂಟವಾಗಿ ಬದಲಾಗಿತ್ತು. ಕಳೆದ ವರ್ಷ ಕಾಲೇಜು ವಿದ್ಯಾರ್ಥಿಯೊಬ್ಬ ಈ ಕೂಟದಲ್ಲಿ ಭಾಗಿಯಾಗಬೇಕಾದ್ರೆ ಯುವಕ ಮಂಡಲದ ಹೆಸರಿನಲ್ಲಿಯೇ ಸ್ಪರ್ಧಿಸಬೇಕಾಗಿತ್ತು. ಈ ಬಾರಿ ಕಾಲೇಜಿನ ಹೆಸರಿನಲ್ಲಿಯೇ ಭಾಗಿಯಾಗ್ತಿರುವುದು ಕಂಡುಬಂದಿದೆ. ಕಾರಣ, ಯುವಕ ಮಂಡಲಗಳಾಗ್ಲಿ ಯುವತಿ ಮಂಡಲಗಳಾಗ್ಲಿ ಇಲ್ಲಿ ಭಾಗಿಯಾಗಿರ್ಲೇ ಇಲ್ಲ. ಕೊಂಬೆಟ್ಟು ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜನೆಗೊಂಡ ಏಕದಿನದ ಈ ದಸರಾ ಕ್ರೀಡಾಕೂಟ ಅವ್ಯವಸ್ಥೆಯ ಆಗರವಾಗಿತ್ತು. ಹೈ ಜಂಪ್ ಹಾಗೂ ಲಾಂಗ್ ಜಂಪ್ ಅಂಗಣಗಳನ್ನ ಕನಿಷ್ಠ ಸಮತಟ್ಟು ಮಾಡುವ ಕೆಲಸವೂ ನಡೆದಿರಲಿಲ್ಲ. ಖೋಖೋ ಅಂಕಣದಲ್ಲಿ ಹೊಂಡಗುಂಡಿಗಳೇ ತುಂಬಿತ್ತು. ಓಟದ ಅಂಗಣಗಳ ಬಗ್ಗೆ ಹೇಳಲೇಬೇಕಿಲ್ಲ. ಇಂತಹ ಅವ್ಯವಸ್ಥೆಯಲ್ಲೂ ಕ್ರೀಡಾಕೂಟ ಆಯೋಜನೆಯ ಅಗತ್ಯತೆ ಇತ್ತ ಎಂಬ ಪ್ರಶ್ನೆ ಕೂಡ ಮೂಡುವಂತಿತ್ತು ಇಲ್ಲಿನ ವಾತಾವರಣ. ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮವೊಂದನ್ನ ಬೇಕಾಬಿಟ್ಟಿಯಾಗಿ ನಡೆಸಿದ ಕುಖ್ಯಾತಿಗೆ ಈ ಬಾರಿ ಯುವಜನ ಸೇವಾ ಕ್ರೀಡಾ ಇಲಾಖೆ ಒಳಗಾಗಿದೆ. ಇದೇ ತಾಲೂಕು ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಯಾವುದೇ ಕೊರತೆ ಇಲ್ಲದೆ ಎರಡು ದಿನಗಳ ಕಾಲ ದಸರಾ ಹಾಗೂ ಗ್ರಾಮೀಣ ಕ್ರೀಡಾಕೂಟ ನಡೆಸಿ ಯಶಸ್ಸು ಪಡೆದಿದ್ದಂತಹ ಇಲ್ಲಿನ ಸಂಘಟಕರ ಸಾಧನೆಗೆ ಈ ಬಾರಿಯ ಕ್ರೀಡಾಕೂಟ ಕಪ್ಪು ಚುಕ್ಕಿಯಾಗಿದೆ.
ಓಟದ ವಿಜೇತರುಗಳನ್ನು ಅಭಿನಂದಿಸುವಂತಹ ಕಾರ್ಯಕ್ರಮ. ಪ್ರಥಮ ಸ್ಥಾನ ಪದವಿ ಕಾಲೇಜು, ದ್ವಿತೀಯ ಸ್ಥಾನವನ್ನು ಗಳಿಸಿದಂತಹ ವಿಸಿಇಟಿ, ತೃತೀಯ ಸ್ಥಾನವನ್ನು ಗಳಿಸಿದಂತಹ ಸೈಂಟ್ ಫಿಲೋಮಿನಾ ಪುತ್ತೂರು. ತಾವೊಮ್ಮೆ ವಿಜಯ ವೇದಿಕೆಯ ಬಳಿಗೆ ಬರಬೇಕು. ಪುರುಷರ ವಿಭಾಗದ ವಿವೇಕಾನಂದ ವಿಸಿಇಟಿ ಸೈಂಟ್ ಫಿಲೋಮಿನಾ ಪುರುಷರ ವಿಭಾಗದ ನಾಲ್ಕು ಗುಣಿಸು ನೂರು ಮೀಟರ್ ರಿಲೇ ಓಟದ ವಿಜೇತರುಗಳು ತಾವು.
ಮೀಟರ್ ರಿಲೇ ಓಟದ ವಿಜೇತರುಗಳನ್ನು ಅಭಿನಂದಿಸುವುದು. ಹೇಗೆ ಬರಬೇಕು ನೀವು? ಎಲ್ಲಿದ್ದೀರಿ? ಸೈಂಟ್ ಫಿಲೋಮಿನಾ ಜಯಲತಾ ಮೇಡಮ್ ಇವರಲ್ಲಿ ವಿನಂತಿಸ್ತಾ ಇದ್ದೇವೆ. ಪ್ರಥಮ ಸ್ಥಾನ ವಿವೇಕಾನಂದ ಪದವಿ ಕಾಲೇಜು, ಪುತ್ತೂರು. ಇಲ್ಲದ್ರೆ ವಾಕರ್ ಕೊಟ್ಟು ಮುಂದಿನ ಪಂದ್ಯವನ್ನು. ಮೇಡಮ್ ಇಲ್ಲಿ ಎಲ್ಲಿಯೂ ಕಾಣ್ತಾ ಇಲ್ಲ. ನಿಮಗೆ ಬಹಳಷ್ಟು ಕರೆಯನ್ನು ಕೊಟ್ಟಿದ್ದೇವೆ. ಮಹಿಳೆಯರ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಉಪ್ಪಿನಂಗಡಿ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡ್ರೆ.